ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಈ ರೀತಿ ಚುನಾವಣಾ ಹತ್ರ ಬರ್ತಾ ಇದ್ದಂತೆ ನಮಗೆ ಆ ಟಾರ್ಗೆಟ್, ನಿಮಗೆ ಈ ಟಾರ್ಗೆಟ್ ಎಂಬ ಟಾರ್ಗೆಟ್ ಲೆಕ್ಕಾಚಾರಗಳು ಎಲ್ಲ ಪಕ್ಷಗಳಲ್ಲೂ ಗರಿಗೆದರಿದೆ. ಆದರೆ ಬಿಜೆಪಿ ಎಲ್ಲದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ನಾವು ಕರ್ನಾಟಕದಲ್ಲಿ ಇಪ್ಪತ್ತೆರಡು ಸ್ಥಾನಗಳನ್ನು ಗೆದ್ದೇ ಗೆಲ್ಲುತ್ತೇವೆ ಎಂದು ಹೋದಲ್ಲಿ ಬಂದಲ್ಲಿ ಹೇಳಿಕೊಳ್ಳುತ್ತಾ ಬಡಬಡಾಯಿಸುತ್ತಾ ಇದೆ. ಆದರೆ ಇತ್ತ ಕಡೆ ಜೆಡಿಎಸ್ ಕಾಂಗ್ರೆಸ್ ದೋಸ್ತಿ ಸರ್ಕಾರ ಇನ್ನೂ ಸೀಟು ಹಂಚಿಕೆಯನ್ನೇ ಫೈನಲ್ ಮಾಡಿಲ್ಲ. ಇದನ್ನೆಲ್ಲ ಗಮನಿಸ್ತಾ ಇದ್ರೆ ಕರ್ನಾಟಕದಲ್ಲಿ ಯಾವ ಪಕ್ಷಕ್ಕೆ ಹೆಚ್ಚಿನ ಸ್ಥಾನ ಸಿಗುತ್ತದೆ ಎಂಬುದನ್ನು ಹೇಳಲು ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ಕರ್ನಾಟಕದಿಂದ ಬಿಜೆಪಿ ನಾಯಕರೇ ಹೇಳಿಕೊಳ್ಳುವಂತೆ ಇಪ್ಪತ್ತೆರಡು ಸೀಟುಗಳನ್ನು ಅವರು ಗೆಲ್ಲುತ್ತಾರೋ ಬಿಡುತ್ತಾರೋ ಎನ್ನುವುದು ಅವರಿಗೆ ಗೊತ್ತಿಲ್ಲ. ಆದರೆ ಹೋರಾಟ ಮಾತ್ರ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೇ ಇದೆ. ಒಂದು ಕಡೆ ಲೋಕಸಭಾ ಸೀಟಿನ ಹಂಚಿಕೆಯ ವಿಚಾರದಲ್ಲಿ ಕಾಂಗ್ರೆಸ್ ಜೆಡಿಎಸ್ ಕಚ್ಚಾಡಿಕೊಳ್ತಿದ್ರೆ, ಇನ್ನೊಂದು ಕಡೆ ಮಂಡ್ಯ ಕ್ಷೇತ್ರದಲ್ಲಿ ಯಾರು ಸ್ಪರ್ಧಿಸಬೇಕು ಎಂದು ಒಮ್ಮತಕ್ಕೆ ಬರಲು ಇನ್ನೂ ಯಾರ ಕೈಲೂ ಆಗಿಲ್ಲ. ಒಂದೆಡೆ ಜೆಡಿಎಸ್ನ ಈ ಹಿಂದೆ ತೊರೆದು ಕಾಂಗ್ರೆಸ್ ಪಕ್ಷವನ್ನ ಸೇರಿರುವ ಚೆಲುವರಾಯಸ್ವಾಮಿ ಮತ್ತಿತರರು kumaraswamy ಅವರ ಪುತ್ರ ನಿಖಿಲ್ kumaraswamy ಏನಾದರೂ ಲೋಕಸಭಾ ಚುನಾವಣೆಗೆ ಜೆಡಿಎಸ್ ಪಕ್ಷದಿಂದ ಸ್ಪರ್ಧಿಸಿದ್ದೇ ಆದಲ್ಲಿ ನಾವು ಅವರಿಗೆ ಬೆಂಬಲವನ್ನ ನೀಡುವುದಿಲ್ಲ ಎಂದು ಬಾಹ್ಯವಾಗಿಯೇ ಹೇಳಿಕೊಳ್ಳುತ್ತಿದ್ದಾರೆ. ಇದರಿಂದ ದೋಸ್ತಿ ಸರ್ಕಾರಕ್ಕೆ ಒಂದಷ್ಟು ಮುಜುಗರ ಅಂತೂ ಖಂಡಿತ ಆಗಿದೆ. ಒಂದು ವೇಳೆ ನಿಖಿಲ್ kumaraswamy ಅವರಿಗೆ ಚೆಲುವರಾಯಸ್ವಾಮಿ ಬಣ ಸಪೋರ್ಟ್ ಮಾಡದೇ ಇದ್ದ ಪಕ್ಷದಲ್ಲಿ ಅವರು ಖಂಡಿತವಾಗಿ ಒಳ ಒಳಗೆ ಸುಮಲತಾ ಅಂಬರೀಶ್ ಅವರಿಗೆ ಸಪೋರ್ಟ್ ಮಾಡಿದ್ರೆ ಯಾವುದೇ ಅಚ್ಚರಿ ಇಲ್ಲ. ಇನ್ನೊಂದೆಡೆ ಎಚ್ ಡಿ devegowda ರು ತಮ್ಮ ಮೊಮ್ಮಗ ಪ್ರಜ್ವಲ್ ರೇವಣ್ಣನಿಗೋಸ್ಕರ ಹಾಸನ ಕ್ಷೇತ್ರವನ್ನ ತ್ಯಾಗ ಮಾಡಿ ಮೈಸೂರು ಕ್ಷೇತ್ರದ ಕಡೆ ಮುಖ ಮಾಡಿ ನೋಡುತ್ತಿದ್ದಾರೆ. ಆದರೆ ಇಲ್ಲೂ ಸಹ ಕಾಂಗ್ರೆಸ್ಗೆ ದೊಡ್ಡ ಆಘಾತವೊಂದು ಕಾದಿದೆ. ಯಾಕಂದ್ರೆ devegowda ರು ಏನಾದರೂ ಹಾಸನವನ್ನ ಬಿಟ್ಟು ಮೈಸೂರಿನಲ್ಲಿ ಸ್ಪರ್ಧಿಸುತ್ತೇನೆ ಎಂದು ಪಟ್ಟು ಹಿಡಿದರೆ ರಾಜ್ಯ ಅಲ್ಲ, ಕೇಂದ್ರ ನಾಯಕರು ಸಹ ಒಂದು ಮಾತನ್ನು ಆಡದೆ ಮೈಸೂರು ಕ್ಷೇತ್ರವನ್ನ devegowda ರಿಗೆ ಬಿಟ್ಟುಕೊಡಲೇಬೇಕಾದ ಪರಿಸ್ಥಿತಿ ಎದುರಾಗುವುದಂತೂ ಸತ್ಯ. ಆದರೆ ಕಾಂಗ್ರೆಸ್ ನಾಯಕ ವಿಜಯಶಂಕರ್ ಅವರು ಕಾಂಗ್ರೆಸ್ ಮೇಲೆ ನಂಬಿಕೆಯನ್ನ ಇಟ್ಟು ಬಿಜೆಪಿಯನ್ನ ತೊರೆದು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ನನಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ ಎಂಬ ನಂಬಿಕೆಯಿಂದ ಕಾಂಗ್ರೆಸ್ ಪಕ್ಷವನ್ನ ಸೇರಿದ್ದರು. ಒಂದು ವೇಳೆ devegowda ರು ಮೈಸೂರಿನಿಂದ ಸ್ಪರ್ಧಿಸಿದ್ದೇ ಆದಲ್ಲಿ ವಿಜಯ್ ಶಂಕರ್ ಅವರ ಗತಿ ಏನು ಎಂಬುದೇ ಇದೀಗ ಉದ್ಭವವಾಗಿರುವ ಮತ್ತೊಂದು ಪ್ರಶ್ನೆ. ಒಂದು ಕಡೆ ಜೆಡಿಎಸ್ ಪಕ್ಷ ನಮಗೆ ಹನ್ನೆರಡು ಕ್ಷೇತ್ರಗಳನ್ನ ಬಿಟ್ಟು ಕೊಡಲೇಬೇಕು ಅಂತ ಹಠ ಹಿಡಿದಿದೆ. ಜೆಡಿಎಸ್ನ ಈ ಹಠಕ್ಕೆ ಕಾಂಗ್ರೆಸ್ನ ನಾಯಕರು ಮಣೆ ಹಾಕುತ್ತಿಲ್ಲ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೇವಲ ಎರಡೇ ಎರಡು ಸ್ಥಾನಗಳನ್ನ ಗೆದ್ದಿರುವ ಜೆಡಿಎಸ್ಗೆ ನಾವೇನಾದರೂ ಹನ್ನೆರಡು ಸೀಟುಗಳನ್ನ ಬಿಟ್ಟುಕೊಟ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಕತೆ ಮುಗಿದಂತೆ ಎನ್ನುವುದು ಕಾಂಗ್ರೆಸ್ ನಾಯಕರಿಗೂ ಗೊತ್ತಿದೆ. ಅದಕ್ಕೋಸ್ಕರ ಹನ್ನೆರಡು ಕ್ಷೇತ್ರಗಳನ್ನ ಬಿಟ್ಟುಕೊಡಲು ಕಾಂಗ್ರೆಸ್ ಕೂಡ ತಯಾರಿಲ್ಲ. ಆದರೆ ಜೆಡಿಎಸ್ ಪಕ್ಷ ತಮಗೆ ಯಾವ ಕ್ಷೇತ್ರಗಳಲ್ಲಿ ಅನುಕೂಲವಾಗುತ್ತದೆಯೋ ಅದೇ ಕ್ಷೇತ್ರಗಳನ್ನ ಕಾಂಗ್ರೆಸ್ನಿಂದ ಕಿತ್ತುಕೊಳ್ಳಲು ಮುಂದಾಗ್ತಿದೆ. ರಾಜಕೀಯವಾಗಿ ಎರಡೂ ಪಕ್ಷಗಳು ಒಂದಾಗಿರಬಹುದು, ಆದರೆ ಎರಡೂ ಪಕ್ಷದ ನಾಯಕರುಗಳು ಒಟ್ಟಾಗಿ ಚುನಾವಣೆ ಎದುರಿಸೋದು ಅಷ್ಟು ಸುಲಭವಲ್ಲ. ಈ ಹಿಂದೆ ಈ ತರಹದ ಸಾಕಷ್ಟು ಉದಾಹರಣೆಗಳನ್ನ ನಾವು ನೋಡಿದ್ದೇವೆ. ಅದು ಕರ್ನಾಟಕದಲ್ಲೂ ಮುಂದುವರೆದರೆ ಅದರ ಲಾಭವನ್ನ ಕಂಪ್ಲೀಟ್ ಮೋದಿ ಅಂಡ್ ಟೀಮ್ ತೆಗೆದುಕೊಳ್ಳುತ್ತೆ. ಜೆಡಿಎಸ್ ಕಾಂಗ್ರೆಸ್ ಎರಡೂ ಪಕ್ಷಗಳ ಸೀಟ್ ಹಂಚಿಕೆಯ ಕಿತ್ತಾಟವನ್ನ ತೆರೆಮರೆಯಲ್ಲಿ ಗಮನಿಸುತ್ತಾ ಇರುವ ಬಿಜೆಪಿಯ ಹೈಕಮಾಂಡ್ ಇದರ ಸಂಪೂರ್ಣ ಲಾಭವನ್ನ ಮುಂದಿನ ದಿನಗಳಲ್ಲಿ ತೆಗೆದುಕೊಳ್ಳೋದಂತೂ ಸತ್ಯ. ಈ ಎಲ್ಲದರ ನಡುವೆ ಪ್ರಧಾನಿ ಮೋದಿ ಅವರು ಇಂದಿನಿಂದ ರಾಜ್ಯ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಮೋದಿ ಅವರ ಈ ಹಿಂದಿನ ಎಲ್ಲ ಭೇಟಿಗಳಿಗಿಂತ ಈ ಭೇಟಿ ಸಂಪೂರ್ಣ ವಿಶೇಷವಾಗಿದೆ. ಯಾಕಂದ್ರೆ ಪಾಕಿಸ್ತಾನದ ವಿರುದ್ಧ ಸೇಡನ್ನ ತೀರಿಸಿಕೊಂಡ ನಂತರ ಮೊದಲ ಬಾರಿಗೆ ಮೋದಿ ಅವರು ಕರ್ನಾಟಕಕ್ಕೆ ಆಗಮಿಸಿ ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡಿದ್ದಾರೆ. ಇದು ಸಹ ಮೋದಿಯವರಿಗೆ ಪ್ಲಸ್ ಆಗ್ಬೋದು ಅಂತ ಎಲ್ಲೆಡೆ ಕೇಳಿಬರುತ್ತಿರುವ ಮಾತಾಗಿದೆ. ಒಟ್ಟಾರೆ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ದಿನದಿಂದ ದಿನಕ್ಕೆ ಕುತೂಹಲವನ್ನ ಕೆರಳಿಸುತ್ತಿದ್ದು, ಕರ್ನಾಟಕದಲ್ಲಿ ಯಾವ ಪಕ್ಷ ಎಷ್ಟು ಸೀಟನ್ನ ಗೆಲ್ಲುತ್ತದೆ ಎಂದು ಹೇಳುವುದು ಕಷ್ಟ ಸಾಧ್ಯವಾಗಿದೆ. ಬಿಜೆಪಿ ಅವರು ಇಪ್ಪತ್ತೆರಡು ಸ್ಥಾನಗಳನ್ನ ಗೆಲ್ಲುತ್ತಾರಾ ಅಥವಾ ದೋಸ್ತಿ ಸರ್ಕಾರ ಬಿಜೆಪಿ ಅವರ ಟಾರ್ಗೆಟ್ ಟ್ವೆಂಟಿ ಟೂ ಅನ್ನ ಉಡೀಸ್ ಮಾಡಿಬಿಡುತ್ತಾ ಎನ್ನುವುದು ಚುನಾವಣೆಯ ನಂತರವಷ್ಟೇ ತಿಳಿಯಬೇಕಾಗಿದೆ.